ಮುಂದಿನ ದೃಶ್ಯಗಳನ್ನು ಓದೋಕ್ಕಿಂತ ಮೊದಲು ಸಂಕ್ಷಿಪ್ತವಾಗಿ ಸ್ಟೋರಿ ಲೈನ್, ಕಥೆ ಏನೆಂಬುದನ್ನು ಹೇಳಿಬಿಡ್ತೀನಿ. ಕಥೆ ಬಹಳ ಏನಿಲ್ಲ. ಈ ಶಂಭು ಅನ್ನುವ ಮುದುಕ, ವಯೋವೃದ್ಧವ, ಅವನಿಗೆ ಒಬ್ಬ ಮಗಳಿರ್ತಾಳೆ, ಅವಳ ಹೆಸರು ತಿತಲಿ ಅಂತ. ತಂದೆ ಮಗಳ ಸಂಬಂಧ ಬಹಳ ಅನ್ಯೋನ್ಯವಾಗಿರ್ತದೆ. ಎಷ್ಟರ ಮಟ್ಟಿಗೆ ಅಂದರೆ ಮಗಳನ್ನು ಬಿಟ್ಟಿರಲಿಕ್ಕೆ ಆಗೋದಿಲ್ಲ ಅವನಿಗೆ. ಆದ್ರೆ ಆಕಿ ದೊಡ್ಡಕ್ಕೆ ಆದಮೇಲೆ ಒಬ್ಬ ಯುವಕನನ್ನು ಪ್ರೀತಿಸಿ, ಶುಭಂಕರ್ ಅಂತ ಅವನ ಹೆಸರು, ಅವನ ಲಗ್ನ ಮಾಡ್ಕೋತೀನಿ ಅಂತ ಹೇಳಿದಾಗ ಆ ಲಗ್ನ ಮಾಡ್ಕೊಂಡು ಮಗಳು ಹೋಗಿಬಿಟ್ಲ ಅಂದ್ರೆ ನಾ ಒಂಟಿ ಆಗಿಬಿಡ್ತೇನಲ್ಲ ಅಂತ ತಿಳ್ಕೊಂಡು ಅವರ ಲಗ್ನಕ್ಕೆ ಅವ ಪರ್ಮಿಷನ್ ಕೊಡೋದಿಲ್ಲ. ನೀ ಅದಕ್ಕೆ ಕಾರಣ ಏನೇ ಇರಲಿ, ಲವ್ ಮ್ಯಾರೇಜು ಲವ್ ಮ್ಯಾರೇಜ್ ಆಗಿದ್ದರು, ಅರೇಂಜ್ ಮ್ಯಾರೇಜ್ ಆಗಿದ್ದರು, ಮಗಳು ಅಂತಂದಮೇಲೆ ಒಂದಿಲ್ಲ ಒಂದು ದಿವಸ ಲಗ್ನ ಮಾಡಿಕೊಟ್ಟು ಗಂಡನ ಮನೆಗೆ ಕಳಿಸೋದಾನೆ. ಆದರೆ ಸದ್ಯದ ಮಟ್ಟಿಗೆ ಅವನಿಗೆ ಲಗ್ನ ಬೇಡ ಅಂತ ಹೇಳಲಿಕ್ಕೆ ಕಾರಣ ಏನು ಅಂತಂದ್ರೆ ಲವ್ ಮಾಡಿ ಅಂತ. ಸೊ ಆ ವ್ಯಕ್ತಿನ ನಾನು ಒಪ್ಪಿಕೊಳ್ಳೋದಿಲ್ಲ. ಯಾಕಂದರೆ ಅಪ್ಪ ಮಗಳ ಸಂಬಂಧ ನಡುವೆ ಮೂರನೇದವ ಬಂದು ನಮ್ಮ ಒಂದು ಈ ಒಂದು ಅಪ್ಪ ಮಗಳದ್ದೇನು ಸುಖವಾಗಿ ನಾವು ಬದುಕ್ತಾ ಇದ್ವಿ, ಅದಕ್ಕೆ ಅಡ್ಡಿ ಬಂತಲ್ಲ ಅಂತ ತಿಳ್ಕೊಂಡು ಒಲ್ಲೆ ಅಂತಂದ. ಆದರೆ ಸ್ವಾಭಾವಿಕವಾಗಿ ಅವರಿಬ್ಬರು ಇಷ್ಟು ಘನಿಷ್ಠವಾದ ಪ್ರೀತಿ ಇರ್ತದಲ್ಲ, ಒಂದು ದಿವಸ ಆಕೆ ಅಪ್ಪಗೆ ಹೇಳ್ದೆ ಮನೆ ಬಿಟ್ಟು ಓಡಿ ಹೋಗಿಬಿಡ್ತಾಳೆ. ಈ ಶುಭಂಕರನವ ನನ್ನಿಂದ ನನ್ನ ಮಗಳದ್ದು ಕಿತ್ಕೊಂಡಲ್ಲ ಅಂತ ತಿಳ್ಕೊಂಡು ಈ ಮುದುಕನಿಗೆ ಅವನ ಮೇಲೆ ಭಾಳ ಸಿಟ್ಟು. ಅವ ಎಷ್ಟು ಪತ್ರ ಬರೆದ್ರು ಕೂಡ ಪತ್ರಕ್ಕೆ ಉತ್ತರ ಹಾಕೋದಿಲ್ಲ, ಬಂದು ಭೇಟಿ ಆಗ್ತೀನಿ ಅಂದರೆ ಭೇಟಿ ಆಗಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಹೀಗಾಗಿ ಅಂದ್ರೆ ಆ ಒಂದು ಬಿರುಕು ಅದು ದೊಡ್ಡದಾಗೋತನ ಹೊರತಾಗಿ ಅದನ್ನು ತುಂಬುವುದಿಲ್ಲ. ಈ ನಡುವೆ ಮಗಳಿಲ್ಲಿದ್ದಕ್ಕೆ, ವಯಸ್ಸಾದದ್ದಕ್ಕೆ ನೋಡ್ಕೊಳ್ಳೋರು ಯಾರಿಲ್ಲ ಅಂತ ತಿಳ್ಕೊಂಡು ವೃದ್ಧಾಶ್ರಮಕ್ಕೆ ಸೇರ್ತಾನೆ. ಆ ವೃದ್ಧಾಶ್ರಮದೊಳಗೆ ಅವನಿಗೆ ಬೇಕಾಗುವಂಥ ಆರೈಕೆ ಅದು ಮಾಡಲಿಕ್ಕೆ ಅವರು ಆ ಆಶ್ರಮದವರು ಡಾಕ್ಟ್ರು ಝಿಲ್ಮಿಲ್ ಅಂತ ಒಬ್ಬ ಹೆಣ್ಮಗಳನ್ನು ನೇಮಿಸ್ತಾರೆ. ಆಕೆ ಬಂದು ಬರೀ ರೆಗ್ಯುಲರ್ಲಿ ನೋಡಿಕೊಂಡು ಚೆಕಪ್ ಮಾಡ್ಕೊಂಡು ಹೋಗ್ತಿರ್ತಾಳೆ. ಇದೇ ಒಂದು ಕಾರಣದಿಂದ ಆ ಇನ್ನೊಬ್ಬ ವೃದ್ಧ, ಅವನು ಬಲಿ ಅಂತ ಹೇಳಿದ್ನಲ್ಲ, ಅವನು ತನ್ನ ಕಥೆ ಹೇಳ್ತಾನವ. ಈ ನಮ್ಮ ಅರವತ್ತು ಎಪ್ಪತ್ತು ವಯಸ್ಸು ದಾಟಿದವ್ರದ್ದು ಒಂದು ಸಮಸ್ಯೆ ಏನು, ನಾವು ಎದುರಿಸಿರೋ ಒಂದು ಸಮಸ್ಯೆ ಏನಂದರೆ, ನಮ್ಮ ಮಕ್ಕಳು ಯಾವುದೋ ಒಂದು ಕಾರಣದಿಂದ ನಮ್ಮ ಕೌಟುಂಬಿಕ ಸಂಬಂಧ ಎಷ್ಟೇ ಗಟ್ಟಿಯಾಗಿದ್ದರೂ ಕೂಡ ಅವರು ದೈಹಿಕವಾಗಿ ನಮ್ಮ ಕೂಡಿರ್ಲಿಕ್ಕೆ ಆಗ್ತಾ ಇಲ್ಲ. ನೌಕರಿನೋ ಅಥವಾ ಮತ್ತು ಯಾವುದೋ ಒಂದು ಕಾರಣದಿಂದನೋ ಭಾಳ ದೂರ ಇರೋದರಿಂದ ಈ ಒಂಟಿತನ ಏನನ್ನೋದಲ್ಲ, ಅದನ್ನು ನಮಗೆ ನಿವಾರಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಇನ್ನು ಸಂಸಾರದೊಳಗೆ ಇಂಥ ಒಂದು ಪ್ರಸಂಗಗಳು ನಡೆದಿದ್ದರೆ, ಅಂದರೆ ತಂದೆ ಮಾತು ಮೀರಿ ಲಗ್ನ ಮಾಡಿಕೊಳ್ಳೋದು, ಅಥವಾ ತಂದೆ ಕೂಡ ಸಂಪರ್ಕ ಇಟ್ಕೊಳ್ಳದೇ ಇರೋದು, ಈ ರೀತಿ ಇದ್ದಾಗ ಆ ಇಳಿ ವಯಸ್ಸಿನಾಗ ಕೊಡುವಂಥ ಒಂದು ಏಕಾಕಿತನ ಮತ್ತು ನಾವು ಕಳ್ಕೊಂಡದ್ದನ್ನು ಮತ್ತೆ ಪಡೀಲಿಕ್ಕೆ ಆಗೋದಿಲ್ಲ ಅನ್ನೋವಂಥ ಒಂದು ಸಂಕಟ, ಈ ಎರಡರ ನಡುವೆ ಈ ಮುದುಕ ಒದ್ದಾಡ್ತಾ ಇರ್ತಾನೆ. ಆ ಬಲಿ ಕೂಡ ಮನೆಯೊಳಗೆ ಬಂಧು ಬಳಗ ಇದ್ದರೂ ಕೂಡ ಅವ ಅವನ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ನಮ್ಮನ್ನು ಒಂದು ಗೊಡ್ಡದ ಆಕಳ ನೋಡ್ಕೊಂಡಂಗೆ ನೋಡ್ಕೋತಾರೆ. ನಮಗೆ ಯಾವುದೋ ಒಂದು ಕಿಮ್ಮತ್ತಿಲ್ಲ, ನಮ್ಮ ಬಗ್ಗೆ ಕಳಕಳಿ ಇಲ್ಲ, ಕನಿಕರ ಇಲ್ಲ. ಯಾಕೆ ಯಾವ ರೀತಿ ಗೊಡ್ಡದ ಆಕಳ ಅದು ಹಾಲು ಕೊಡೋದಿಲ್ಲ ಅಂತ ತಿಳ್ಕೊಂಡು ನಿರುಪಯೋಗಿ ಅಂತ ಮಾಡ್ತಾರೆ, ಹಂಗೆ ನಾವು ಅವ್ರ ದೃಷ್ಟಿಯೊಳಗೆ ನಿರುಪಯೋಗಿ ಬಿಡ್ತೀವಿ. ಅದಕ್ಕೆ ನಾನು ವೃದ್ಧಾಶ್ರಮಕ್ಕೆ ಸೇರಿಕೊಳ್ಳಿಕ್ಕೆ ಕಾರಣ ಏನು ಅಂದರೆ, ಅಟ್ಲೀಸ್ಟು ಇಲ್ಲಿ ನಮ್ಮ ಕೇರ್ ತೊಗೊಳ್ಳೋರು ಒಬ್ಬರಾದರೂ ಒಬ್ಬರು ಇದ್ದೇ ಇರ್ತಾರಲ್ಲ ಅಂತ. ಆದರೆ ಶಂಭು ಮತ್ತು ಬಲಿ ಇವ್ರ ನಡುವೆ ಮಾನಸಿಕವಾಗಿ ಅನೇಕ ಭಿನ್ನಾಭಿಪ್ರಾಯಗಳಿರೋದ್ರಿಂದ ಇಬ್ಬರು ಕೂಡಿರ್ಲಿಕ್ಕಾಗೋದಿಲ್ಲ. ಅವನು ಆ ಕೆಲವೊಂದು ದೃಶ್ಯ ನೋಡ್ತೀರಿ, ಅವನ ರೀತಿ ನೀತಿ ನಡತೆ ಇವ್ರಿಗೆ ಅವು ಹೊಂದಿಕೆ ಆಗೋದಿಲ್ಲ. ಆದರೆ ಇರ್ತಾ ಇರ್ತಾ ಈ ಎಲ್ಲ ಅಂತರಗಳ ನಡುವೆ ಕೂಡ ಒಂದು ರೀತಿಯ ಸ್ನೇಹ ಏರ್ಪಡ್ತದೆ. ಅವ ತನ್ನ ಮಗಳ ಕಥೆಯನ್ನು ಕೇಳಿ, ಆಮೇಲೆ ಇವು ತನ್ನ ಲೈಫ್ ಕಥೆ ಹೇಳಿ, ನಡುವ ಆ ಡಾಕ್ಟರ್ ತಿವಾರಿ ಅವರು ಕೇವಲ ಹಾಸ್ಯಕ್ಕಾಗಿ ಬಂದದ್ದು ಅಂತ ನನಗೆ ಅನ್ನಿಸ್ತದೆ. ಅದೇನೇ ಇರಲಿ, ಹೀಗೆ ಒಂದು ರೀತಿಯಿಂದ ಅವರಿಬ್ಬರ ನಡುವೆ ಒಂದು ಅನ್ಯೋನ್ಯತೆ ಬೆಳೆದು ಕೊನೆಗೆ ಈ ಶುಭಂಕರ ನೌಕರಿ ನಿಮಿತ್ತ ನಾನು ದೇಶ ಬಿಟ್ಟು ಹೋಗ್ತೇನೆ ಅಂದಾಗ ಕೊನೆ ಸಲ ಆದರೂ ಮಾವನ ಭೇಟಿಯಾಗಿ ಸ್ವಲ್ಪ ನಡೆದದ್ದೇನು ಎಂಬುದನ್ನು ಹೇಳಿ ಮನಸ್ಸು ಕ್ಲಿಯರ್ ಮಾಡಿಕೊಂಡು ಅನ್ನೋ ಉದ್ದೇಶದಿಂದ ಅಲ್ಲಿ ಭೇಟಿ ಆಗಲಿಕ್ಕೆ ಬರ್ತಾನೆ. ಆದರೆ ದುರ್ದೈವ ಏನಂದ್ರೆ, ಅವನು ಭೇಟಿ ಆಗಲಿಕ್ಕೆ ಬರ್ತಾನ ಅನ್ನೋ ಸುದ್ದಿಯಿಂದನೇ ಇಲ್ಲಿವರೆಗೆ ಯಾರನ್ನ ಭೇಟಿಯಾಗಿಲ್ಲೋ ಅಥವಾ ಈಗ ಭೇಟಿಯಾಗುವಂಥ ಅವಶ್ಯಕತೆ ಅದನೋ ಅಥವಾ ಅನಿವಾರ್ಯತೆ ಅದನೋ ಇದು ಯಾ ಸ್ಪಷ್ಟವಾಗಿ ಗೊತ್ತಾಗದೆ ಅವನು ಬರೋದಕ್ಕಿಂತ ಹಿಂದಿನ ರಾತ್ರಿಯೇ ಮುದುಕ ಹಾರ್ಟ್ ಫೇಲ್ ಆಗಿ ಸತ್ತು ಬಿಡ್ತಾನೆ. ಅವನು ಸತ್ತದ್ದು ಮರನೇ ದಿವಸ ಈ ಅವನ ಜೊತೆಗೆ ನಾವು ಬಲಿಗೆ ಗೊತ್ತಾಗ್ತದೆ. ಆದರೆ ಶುಭಂಕರ್ ಬಂದಾಗ ಆ ಮುದುಕ ಸತ್ತು ಹೋಗ್ಯಾನ ಅನ್ನೋ ಸುದ್ದಿ ಹೇಳಬೇಕು ಹೇಳಬಾರ್ದು ಅನ್ನುವಂಥ ಒಂದು ಅಸಮಂಜಸ ಸ್ಥಿತಿಯೊಳಗೆ ಇದ್ದಾಗ ಅವರನ್ನು ನೋಡಿಕೊಳ್ಳುವಂಥ ಗೌತಮ ಅವ ಆ ವೃದ್ಧಾಶ್ರಮದ ಹೊರಗೆ ಅಡ್ಡಾಡ್ತಿರುವಾಗ ಶುಭಂಕರ್ ಅವನು ಭೇಟಿಯಾಗಿ ಹಿಂಗೆ ನಾ ಬಂದೀನಿ ಅಂದಾಗ ಅವ್ರು ನಿನ್ನೆ ರಾತ್ರಿನ ತೀರ್ಕೊಂಡು ಬಿಟ್ಟಾರ ಅಂತ ಹೇಳ್ಬಿಡ್ತಾನೆ. ಮತ್ತು ತೀರ್ಕೊಂಡು ಬಿಟ್ಟ ಮೇಲೆ ಭೇಟಿಯಾಗೋ ಅವಶ್ಯಕತೆನೇ ಇಲ್ಲಲ್ಲ. ಆದರೆ ಅವ್ರ ಸಾಮಾನು ಕೆಲವೊಂದು ಏನಿದ್ದವು ಅವನು ಅವ್ರಿಗೆ ಮುಟ್ಟಿಸ್ಬೇಕು ಅಂತ ತಿಳ್ಕೊಂಡು ಬಲಿ ಹೊರಗೆ ಬಂದು ಅವ್ರನ್ನ ಭೇಟಿಯಾಗಿ, ಹಿಂಗೆ ನೀವು ಬಂದದ್ದು ಭಾಳ ಚಲೋ ಆಯ್ತು, ಆದರೆ ಭಾಳ ಲೇಟ್ ಆಯ್ತು, ಒಂದು ದಿವಸ ಮೊದಲು ಬಂದಿದ್ದರೆ ಭೇಟಿ ಆಗ್ತಿದ್ರು, ಮತ್ತೀಗ ಅವ್ರು ತೀರ್ಕೊಂಡು ಹೋಗ್ಬಿಟ್ಟಾರೆ, ಅವರು ಸೂಟ್ಕೇಸ್ನೊಳಗೆ ಕೆಲವೊಂದು ಸಾಮಾನಿದ್ದು ಅವನ್ನ ನೀವು ತೊಗೊಂಡು ಹೋಗ್ಬೋದು ಅಂತ ತಿಳ್ಕೊಂಡು ಕೊಡ್ತಾನೆ. ಆದರೆ ಆ ತಿತಲಿ ಕಥೆ ಏನು ಅವರು ರೆಕಾರ್ಡ್ ಮಾಡಿಟ್ಟಿದ್ದರು, ಅಂದ್ರೆ ಮಗಳ ನೆನಪಾದಾಗೆಲ್ಲ ಈ ಮುದುಕ ಆ ಕ್ಯಾಸೆಟ್ ಹಚ್ಕೊಳ್ಳೋದು, ಕಥೆ ಕೇಳೋದು.
ಆ ಕಥೆ ಮೂಲಕ ಮಗಳ ತನ್ಕೊಂಡಿದ್ದಾಳೆ ಅನ್ನುವಂಥ ಒಂದು ಭ್ರಮೆಯೊಳಗನ ಒಂದು ರೀತಿಯ ಸುಖ ಸಂತೋಷ ಕಾಣ್ತಿದ್ದ. ಅದಕ್ಕೆ ಈ ಮುದುಕಗೂ ಕೂಡ ಅದೇ ಒಂದು ನೆನಪಾಗಿ ಅವ ಹೋದರೂ ಏನಾಯ್ತು, ಆ ತಿತಿಲಿ ಕಥೆ ಹೇಳ್ತೇನೆ ಅಂತ ನನಗೆ ಹೇಳಿದರು, ಹೇಳೇ ಇಲ್ಲ. ನಾನು ಆ ಕ್ಯಾಸೆಟ್ ಮೂಲಕ ಆದರೂ ಕಥೆ ಕೇಳು ಅಂತ ತಿಳ್ಕೊಂಡು ಆ ಒಂದು ಕ್ಯಾಸೆಟ್ ನಾ ಇಟ್ಕೋತೇನೆ ಅಂತ ಹೇಳಿ ಉಳಿದ ಸಾಮಾನ್ಯ ಕೊಟ್ಟು ಅವನ್ನ ಶುಭಂಕರ ಕಳಿಸ್ತಾನೆ. ಅಲ್ಲಿ ಈ ನಾಟಕ ಮುಕ್ತಾಯ ಆಯ್ತು. ಅಂದರೆ ಈಗ ಕೆಲವು ಕ್ಷಣದ ಹಿಂದೆ ಹಿರಿಯರಾದಂಥ ಇವರು ಕೇಳಿದರು, ತಲ್ಲೂರವ್ರು ಕೇಳಿದ್ರು ಕಥೆ ಹೆಂಗೆ ಮುಗೀತದ ಅಂತ. ಕಥೆ ಆ ಮುದುಕನ ಸಾವಿನಿಂದ ಮುಗೀತದೆ. ಒಂದು ರೀತಿಯಿಂದ ಅವನಿಗೆ ಆ ಹಳೆಯ ನೆನಪಿನಿಂದ ಬಿಡುಗಡೆ ಆದಂಗಾತು, ಅಥವಾ ಈ ರೀತಿಯ ಜೀವನಕ್ಕೆ ಸಾವ ಒಂದು ಕೊನೆ ಅನ್ನುವಂಥ ಒಂದು ಅನಿಸಿಕೆನೂ ಬರ್ಬೋದು. ಈ ನಡುವಿನ ಎರಡು ದೃಶ್ಯದಿಂದ ಆರು ಏಳು ಇದ್ದು ಅವನು ಓದೋದನ್ನು ಬಿಟ್ಟು ಕೊನೆ ದೃಶ್ಯಕ್ಕೆ ಬರ್ತೀನಿ. ದೃಶ್ಯ ಎಂಟು, ಝಿಲ್ಮಿಲ್. ಇವತ್ತು ಸಂಜೆ ಸುಧಾ ಶುಭಂಕರ್ ಬರೋರಿದ್ದಾರೆ. ಒಂದು ರೀತಿ ಒಳ್ಳೆಯದಾಯಿತು. ಶಂಭು ಅವರು ಎಲ್ಲ ಸಾಮಾನು ಸಾಮಗ್ರಿ ಒಪ್ಪಿಸಿಬಿಟ್ರಾತು, ಅದು ಅವ್ರ ಹಕ್ಕು. ಬಲಿ, ಇದ್ರ ಬಗ್ಗೆ ನಾನು ನಿಮ್ಮ ಕೂಡ ಒಂದಿಷ್ಟು ಮಾತಾಡ್ಬೇಕಂತ ಮಾಡೇನಿ. ಅವ್ರ ಸೂಟ್ಕೇಸನ್ನು ನಾ ಇಟ್ಕೋತೇನೆ, ಬಾಕಿ ಸಾಮಾನು ಎಲ್ಲ ನೀವು ಅವರಿಗೆ ಕೊಡಬಹುದು. ಬಲಿ, ಒಳ್ಳೇದಾತು. ಶಂಭು ಅವರನ್ನು ನೋಡಿ ಏನು ಮಾಡಿದ್ರೋ ಆ ಏನು ಏನು ಬಿಟ್ಟರೋ ಗೊತ್ತಿಲ್ಲ, ನಾ ಅವರಿಬ್ಬರ ನಡುವೆ ಏನು ನಡೀತಿತ್ತೋ ಅದು ನನಗೆ ಗೊತ್ತಿಲ್ಲ. ಝಿಲ್ಮಿಲ್, ನಿಮ್ಮಿಂದ ನನಗೊಂದು ಫೇವರ್ ಆಗಬೇಕು. ಬಲಿ, ನೀವು ಹೇಳೋ ಅವಶ್ಯಕತೆನೇ ಇಲ್ಲ, ನಿಮ್ಮ ಮದುವೆಗೆ ಬಂದು ಎಲ್ಲ ಕೆಲಸನೂ ಮಾಡಿಕೊಡ್ತೇನೆ. ಇಲ್ಲಿ ಒಂದು ಸಣ್ಣ ಇಂಟ್ರಪ್ಷನ್ನು. ಈ ಮುದುಕ ಝಿಲ್ಮಿಲನ್ನು ನೋಡಿ, ಅದು ಮುದಿ ವಯಸ್ಸಿನಾಗಿನ ಒಂದು ಹುಚ್ಚು ಅಂತಿರಲ್ಲ, ಅವಳಿಗೆ ನಾನು ಚೆಂದಾಗಿ ಕಾಣಿಸ್ಬೇಕು, ಅವಳಿನ್ನೂ ಲಗ್ನ ಆಗಿಲ್ಲ ಅಂದ್ರೆ ನನ್ನ ಲಗ್ನ ಮಾಡ್ಕೋತ ಕೇಳಬೇಕು ಅನ್ನುವಂಥ ಒಂದು ಹುಚ್ಚು ಆಸೆ ಇರ್ತದೆ. ಆದ್ರೆ ಅವಳದು ಲಗ್ನ ನಿಶ್ಚಯ ಆಗಿಬಿಟ್ಟಿರ್ತದೆ. ಹೀಗಾಗಿ ಆ ಸುದ್ದಿ ಹೇಳಬೇಕು ಅಂದಾಗ ಅದು ಅವನಿಗೆ ಬೇರೆಯವರಿಂದ ಗೊತ್ತಾಗಿ ಈಗ ಅವನ ಹುಚ್ಚು ಸಂಪೂರ್ಣ ಕಡಿಮೆ ಆಗಿ ನಿಮ್ಮ ಲಗ್ನಕ್ಕೆ ನಾ ಬರ್ತೇನೆ, ನನ್ನಿಂದ ಏನು ಸಹಾಯ ಮಾಡಬೇಕು ಅದನ್ನು ಮಾಡ್ತೀನಿ ಅಂತ ಅವ್ರಿಗೆ ಹೇಳ್ತಾರೆ. ನೀವು ಹೇಳೋ ಅವಶ್ಯಕತೆನೇ ಇಲ್ಲ, ನಿಮ್ಮ ಮದುವೆಗೆ ಬಂದು ಎಲ್ಲ ಕೆಲಸನೂ ಮಾಡಿಕೊಡ್ತೇನೆ. ಝಿಲ್ಮಿಲ್, ಅರೇ ವಿಷಯ ಅದಲ್ಲ, ಇವತ್ತು ಸಂಜೆಗೆ ಎಲ್ಲ ಜನರು ಬರೋರಿದ್ದಾರೆ, ಶುಭಂಕರ್ನ ಭೇಟಿಯಾಗೋ ಮನಸ್ಸು ಇರಲಿಲ್ಲ, ಅದಕ್ಕೆ ನೀವು ಎಲ್ಲನೂ ನೋಡ್ಕೋತೀರಲ್ಲ. ಝಿಲ್ಮಿಲ್ಗೆ ಕೆಲಸದ ಒತ್ತಡನೋ ಅಥವಾ ಅವಳಿಗೆ ಶುಭಂಕರನ ಭೇಟಿಯಾಗೋ ಮನಸ್ಸಿಲ್ವೋ, ಅದಕ್ಕೆ ನಾ ಇರಲಿಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ. ಬಲಿ, ನೀವು ಇರಲಿ ಅಥವಾ ಬಿಡ್ರಿ, ಎಲ್ಲ ನಾನು ನೋಡ್ಕೋಬೇಕಾಗ್ತದೆ, ನಾನು ನೋಡ್ಕೋತೇನೆ, ನೀವು ಹೋಗಿ ಬರ್ರಿ. ಝಿಲ್ಮಿಲ್, ಏನಾದರೂ ತೊಂದರೆ ಆದ್ರೆ ನೀವು ಗೌತಮನನ್ನು ಕಳಿಸ್ರಿ, ನನಗೆ ಒಂದು ಮಾತು ತಿಳಿಸ್ರಿ. ಒಳ್ಳೆಯದು, ನಮಸ್ಕಾರ. ಬಲಿ, ಝಿಲ್ಮಿಲ್ ಅವರ ನಿಮಗೆ ಒಂದು ಮಾತು ಹೇಳೋದಿತ್ತು. ಭಾಳ ದಿವಸದ ಮೇಲೆ ತಿವಾರಿಯವ್ರನ್ನ ಭೇಟಿಯಾದೆ. ಆಗ ಅವ್ರ ಮನೆ ಮುಂದೆ ನಾನು ಭಾಳ ಜನ ಸೇರಿದ್ದನ್ನು ನೋಡಿದೆ. ಯಾಕಂತ ಪತ್ತೆ ಹತ್ತಿದೆ. ಆಮೇಲೆ ನನಗೆ ಗೊತ್ತಾತು, ಅವರು ಮನ್ಯಾಗ ಕೂತ್ಕೊಂಡು ಸ್ವತಃ ಅಭ್ಯಾಸ ಮಾಡಿ ಹೋಮಿಯೋಪತಿ ಡಾಕ್ಟರ್ ಆಗಿ ಜನರ ಸೇವೆ ಮಾಡ್ಲಿಕ್ಕೆ. ಮತ್ತು ಊರಾಗಿನ ಜನರಿಗೆಲ್ಲ ಉಚಿತವಾಗಿ ಔಷಧ ಕೊಡ್ತಾರೆ, ಉಚಿತ ಡಾಕ್ಟರ್ ಉಪಚಾರ. ಹೌದಾ ಬಲಿ? ಹಾಂ. ವಾಹ್, ಡ್ರೈವರ್ನಿಂದ ಡಾಕ್ಟರ್. ಅದು ಶಂಭು ಅವರು ಮತ್ತು ನನ್ನ ನಡುವ ಮಾತುಕತೆ ಆಗಿತ್ತು. ಅವರಿಗೆ ತಿಳಿಸೋ ಆಗಲೇ ಇಲ್ಲ, ಇಷ್ಟ ನಿಮಗೆ ತಿಳಿಸ್ಬೇಕಾಯಿತು, ತಿಳಿಸಿದೆ, ಆಯಿತು. ಛಿಲ್ಮಿಲ್ ಹೊರಟು ಹೋಗುತ್ತಾಳೆ. ಬಲಿ ಶಂಭು ಅವರ ಹಾಸಿಗೆ ಬಳಿ ನಿಂತು ನೋಡುತ್ತಾ ನಿಲ್ಲುತ್ತಾನೆ. ಕೊನೆಯ ದೃಶ್ಯ. ಶುಭಂಕರ್ ಖಾಲಿ ಕೋಣೆಯಲ್ಲಿ ಪ್ರವೇಶ ಮಾಡುತ್ತಾನೆ. ಇಡೀ ಖೋಲಿಯಲ್ಲಿ ನೋಡುತ್ತಾನೆ. ಆವಾಗಲೇ ಬಲಿ ಹಿಂದಿನಿಂದ ಬಂದು ಅವನನ್ನು ಹೆದರಿಸುತ್ತಾನೆ. ಬಲಿ, ಭಾವ್, ಯಾಕೆ ಹೆದರಿಬಿಟ್ರೇನು? ಶುಭಂಕರ, ಓ ನೀವ? ನೀವು ನನಗನಿಸ್ತು ಗೌತಮ್ ಇರಬೇಕಂತ. ಶುಭಂಕರ್, ನಾನು ಶುಭಂಕರ. ಬಲಿ, ನೀವು ಲಘುನ ಬಂದುಬಿಟ್ರಿ. ಶುಭ, ನಾನು ಲಘುನ ಬನ್ನೆ, ನಾನು ಇನ್ನೂ ಲಘುನ ಬರಬೇಕಾಯ್ತು ಅಂತ ಮಾಡಿದ್ದೆ. ಬಲಿ, ಬರ್ರಿ ಕೂಡ್ರಿ. ಬಲಿ ಒಳಗೆ ಹೋಗುತ್ತಾನೆ. ಶುಭಂಕರ್ ಹೋಗಿ ಶಂಭುವಿನ ಹಾಸಿಗೆ ಮೇಲೆ ಕೂಡುತ್ತಾನೆ. ಬಲಿ ಒಳಗಿಂದಲೇ ಕೇಳುತ್ತಾನೆ, ಚಹಾ ಚಹಾ ಏನಾರ ಕುಡಿತೀರೇನು? ಬೇಡ, ಏನೂ ಬೇಡ. ಶುಭಂಕರ್ ತಿತ್ಲಿ ಫೋಟೋ ನೋಡುತ್ತಾನೆ. ಬಲಿ ನೀರು ತೆಗೆದುಕೊಂಡು ಬರುತ್ತಾನೆ. ಬಲಿ, ತಿತ್ಲಿ ಇದ್ದಾರೇನು? ಶುಭಂಕರ್, ಹ್ಞೂ, ಇನ್ನೂ ಇದ್ದಾಳೆ. ನನಗಷ್ಟು ನೀವು ಎರಡನೇ ಮದುವೆ ಮಾಡ್ಕೊಂಡಿರಿ ಅಂತ. ಎರಡು ವರ್ಷ ಅಂದ್ರೆ ಸಾಕಷ್ಟು ದೀರ್ಘ ಸಮಯನಲ್ಲ. ಬಲಿ, ಯಾವಾಗ ಹೋಗೋರಿದ್ದೀರಿ? ಶುಭಂಕರ, ಇಲ್ಲಿಂದ ಬಸ್. ಬಲಿ, ಹ್ಞೂ. ತಾತ್ಪರ್ಯ ಏನಂದ್ರೆ ನಿಮ್ಮ ಫ್ಲೈಟು ಎಂದದ, ಯಾವಾಗದ? ಶುಭಂಕರ, ಇವತ್ತು ರಾತ್ರಿ. ಬಲಿ, ಮನ್ಯಾಗ ಉಳಿದವರೆಲ್ಲ ಆರಾಮಿದ್ದಾರಲ್ಲ? ಶುಭಂಕರ, ಮನ್ಯಾಗ ಮತ್ತಾರೂ ಇಲ್ಲ, ನಾ ಒಬ್ಬನ ಇದ್ದೇನೆ. ಬಲಿ, ಏನಾದರೂ ಸ್ವಲ್ಪ ಫರಾಳ ತಗೋತೀರೇನು? ಶುಭಂಕರ, ಬೇಡ. ಬಲಿ, ಇಲ್ಲಿ ಏನೂ ಇಲ್ಲ, ಹೊರಗಿನಿಂದ ತರಿಸ್ಬೇಕಾಗ್ತದೆ. ಶುಭಂಕರ, ಹೇಳಿದ್ನಲ್ಲ ನನಗೇನು ಬೇಡ, ಏನೇನು ಬೇಡ. ಬಲಿ, ಇವು ಒಂದಿಷ್ಟು ಸಾಮಾನವ, ಇವನ್ನ ತೊಗೊಂಡು ಹೋಗ್ರಿ.
ಶುಭಂಕರ, ಇವನ್ನೆಲ್ಲ ನನಗೆ ಯಾಕೆ ಕೊಡ್ತಾ ಇದ್ದೀರಿ? ಬಲಿ, ಇವನ್ನು ತೊಗೊಂಡು ನಾ ಏನು ಮಾಡಲಿ? ಮತ್ತು ಒಂದು ಕಿ ಸೂಟ್ಕೇಸು ಅದ. ಶುಭಂಕರ, ಹಾಂ, ತಿತ್ಲಿ ಹೇಳ್ತಿದ್ಲು ನನಗೆ, ಪಪ್ಪ ಅವರ ಸೂಟ್ಕೇಸು. ಬಲಿ, ಅದರ ಬಗ್ಗೆ ನೀವೇನೂ ಹೇಳೋದು ಬೇಡ, ಅದನ್ನು ನಾನು ನಿಮಗೆ ಕೊಡೋದಿಲ್ಲ. ಶುಭಂಕರ, ನನಗೆ ಬೇಡದು, ಅದು ನಿಮ್ಮದೇ. ಬಲಿ, ಸರಿ ಹಾಗಾದ್ರೆ. ಶುಭಂಕರ ವಾಚ್ ನೋಡುತ್ತಾನೆ. ಆಯಿತು, ಇನ್ನು ಸ್ವಲ್ಪ ಹೊತ್ತಿನಾಗ ಹೊರಡ್ತೇನೆ ನಾನು. ಬಲಿ, ಸ್ವಲ್ಪ ವೇಳೆ ಇದ್ದರೆ ನಾನು ಚಹಾ ಕುಡಿಲ್ಯಾ? ಶುಭಂಕರ, ಹಾಂ ಹಾಂ, ನೀವು ಚಹಾ ತಗೊಳ್ರಿ. ಬಲಿ, ನನ್ನಿಂದ ಇದನ್ನು ತಡ್ಕೊಳಕ್ಕಾಗವಲ್ತು, ನಾನು ನಿಮಗೆ ಹೇಳಿಬಿಡ್ತೇನೆ. ನಾನು ನಿಮ್ಗೆ ಹೇಳಬೇಕಂತ ಮಾಡೇನಿ, ಹೇಳ್ರಿ. ಶುಭಂಕರ, ನಾನು ನಾ ಹೊರಡ್ತೇನೆ. ಒಳ್ಳೆಯದು, ನಮಸ್ಕಾರ. ಶುಭಂಕರ ಹೊರಡುತ್ತಾನೆ. ಆದರೆ ಬಾಗಿಲವರೆಗೆ ಬಂದು ಅಲ್ಲಿ ನಿಲ್ಲುತ್ತಾನೆ. ಬಲಿ, ಸರಿ, ಮತ್ತೇನಾತು? ಶುಭಂಕರ, ನಾನು ನಿಮಗೊಂದು ಮಾತು ಹೇಳ್ತೇನೆ. ನಾನು ತಿತಿಲಿನ ಭಾಳ ಪ್ರೀತಿಸ್ತಿದ್ದೆ. ಎರಡು ವರ್ಷ ನಾವು ಹೆಂಗೆ ಕಳೆದೆ ಅನ್ನೋದು ನನಗೆ ಮಾತ್ರ ಗೊತ್ತು. ನಾನು ಪ್ರತಿಯೊಂದು ಸ್ಥಳಕ್ಕೆ ಸಾವಿರ ಸಲ ಹೋಗಿ ಬಂದೀನಿ. ಅಲ್ಲೇ ನಾವು ಭೇಟಿ ಆಗ್ತಿದ್ವಿ. ಕಳೆದ ಎರಡು ವರ್ಷದಿಂದ ನಾನು ಅಲ್ಲಿ ಹೆಂಗಿದ್ದೇನೋ, ಹೆಂಗೆ ಜೀವಿಸಿದ್ದೇನೋ, ನಾನು ಭಾಳ ಕಷ್ಟದಿಂದ ಬದುಕಿದ್ದೇನೆ. ಯಾರೂ ಇರಲಿಲ್ಲ. ಆದರೆ ಇವತ್ತು ನೀವು ಶಂಭು ಅವರ, ನೀವು ಒಂದು ಸಲ ಒಂದು ಸಲ ನೀವು ನನ್ನನ್ನು ಭೇಟಿಯಾಗಿದ್ದರೆ ಇಷ್ಟು ನಾನು ನಿಮಗೆ ಕೂಡ ನಾಲ್ಕು ಕಣ್ಣೀರು ಹರಿಸ್ತಿದ್ದೆ. ಶಂಭು ಅವರೇ, ಬಲಿ, ಕೂತ್ಕೊಳ್ರಿ, ಕೂಡ್ರಿ. ನಾನು ನಿಮಗೊಂದು ಮಾತು ಹೇಳಲೆ? ಶುಭಂಕರ, ನಾನು ನಿಮಗೆ ಎಷ್ಟೊಂದು ಪತ್ರ ಬರೆದೆ, ಒಂದು ಪತ್ರಕ್ಕೂ ಉತ್ತರ ಬರೀಲಿಲ್ಲ. ಆ ಪತ್ರನ ನೀವು ಓದ್ತಾನೂ ಇರಲಿಲ್ಲ. ಒಂದು ಪತ್ರ ಒಂದು ಪತ್ರನ ತೆಗೆದು ಓದಿದ್ರೆ ಆ ಎಲ್ಲ ಪತ್ರನ ನಾನು ತಿತಿಲಿಯಾಗಿ ಬರೆದಿದ್ದೆ. ನಿಮ್ಮ ಮಗಳನ್ನು ಇಷ್ಟೊಂದು ತಿಳ್ಕೊಂಡಿದ್ದೆ ನಾನು. ನೀವು ಒಂದು ಪತ್ರನ ಓದಿದರೆ ಖಂಡಿತವಾಗಿಯೂ ನನ್ನ ಭೇಟಿ ಆಗ್ಲಿಕ್ಕೆ ಬರ್ತಿದ್ರಿ. ನನಗೆ ಗೊತ್ತದ ನೀವು ಯಾಕೆ ನನ್ನನ್ನು ಭೇಟಿ ಆಗಲಿಕ್ಕೆ ಬಯಸ್ತಿದ್ದಿಲ್ಲ ಅಂತ. ಆದ್ರೆ ನನ್ನನ್ನು ಭೇಟಿ ಆಗಲಿಕ್ಕೆ ಬಯಸ್ತಿದ್ದೀರಿನಾತು, ನನ್ನನ್ನು ದಯವಿಟ್ಟು ಕ್ಷಮ ಮಾಡಿಬಿಡ್ರಿ. ತಿತಿಲಿ ನನಗೆ ಹೇಳ್ತಿದ್ಲು, ಅವಳು ನಿಮ್ಮ ಮನಸ್ಸು ನಿಮ್ಮ ಮನಸ್ಸನ್ನು ಬದಲಿಸ್ತೇನೆ ಅಂತ. ನಾವಿಬ್ಬರು ನಿಮ್ಮ ಮನಸ್ಸು ಒಲಿಸಿ ನಿಮ್ಮನ್ನು ಸಮಾಧಾನ ಪಡಿಸೋಕ್ಕೆ ಏನೇನೋ ಹೊಸ ಹೊಸ ಉಪಾಯ ರೀತಿ ಹುಡುಕ್ತಾ ಇದ್ವಿ. ಒಂದಿನ ಅಂತೂ ಬಲಿ, ಅಪ್ಪ, ಸ್ವತಃ ನನಗೆ ಗೊತ್ತಿಲ್ಲ ನಾ ಯಾಕೆ ನಿಮ್ಮನ್ನು ಭೇಟಿ ಆಗೋದಾಗಲಿಲ್ಲ ಅಂತ. ತಿತಿಲಿ ಹೊರಟು ಹೋಗೋದನ್ನು ಬಹುಶಃ ನನ್ನಿಂದ ತಡ್ಕೊಳ್ಳೋದಾಗಲಿಲ್ಲ. ಅದಕ್ಕೆ ಎಲ್ಲನೂ ಬಿಟ್ಟುಕೊಟ್ಟು ಇಲ್ಲಿಗೆ ಬಂದೆ. ಮತ್ತು ನಿನ್ನ ಪತ್ರ ನಾ ಯಾಕೆ ಓದಲಿಲ್ಲ ಅಂತ ಮಾತ್ರ ಕೇಳಬೇಡ. ನಾನು ಬದಲಾಗಿಬಿಟ್ಟೇನಿ, ನಾನು ವಿಚಿತ್ರ ಮನುಷ್ಯ ಆಗಿಬಿಟ್ಟೇನಿ, ನನ್ನನ್ನು ಕ್ಷಮಿಸಿಬಿಡು. ಶುಭಂಕರ, ಇಲ್ಲ ಇಲ್ಲ, ನಾನು ಕ್ಷಮಾ ಕೇಳ್ತೇನೆ. ನಾನು ಬಹುಶಃ ಜಾಸ್ತಿನೇ ಮಾತಾಡಿದ್ದೇನು. ಬಲಿ, ಹಾಗೇನಿಲ್ಲಪ್ಪ, ನಾ ಎಲ್ಲ ಹೇಳಿದ್ದು ಒಂದು ರೀತಿ ಒಳ್ಳೆಯದಾಯಿತು. ಶುಭಂಕರ, ನಾನು ನಿಮ್ಮಿಂದ ನಿಮ್ಮವರನ್ನೋರನ್ನೆಲ್ಲ ಕಸ್ಕೊಂಡು ಬಿಟ್ಟೆ. ನನಗನ್ನಿಸ್ತದ ಎಲ್ಲ ಸರಿ ಹೋಗ್ತದಂತ, ಆದ್ರೆ ಆದದ್ದೇನೂ ಸರಿ ಆಗಲಿಲ್ಲ. ಬಲಿ, ಈಗ ಎಲ್ಲ ಸರಿ ಆಗಿಬಿಟ್ಟದ. ನಾನು ನಿಮ್ಮನ್ನು ಕ್ಷಮಿಸೇನಿ, ನೀವು ನನ್ನನ್ನು ಕ್ಷಮಿಸಿಬಿಡಬೇಕು. ಅರೆ ಹಾಂ, ನಾನು ಯಾವುದರ ಸಲುವಾಗಿ ನಿಮ್ಮನ್ನು ಭೇಟಿಯಾಗಿ ಬಂದು ಬಂದಿದ್ನೋ ಅದನ್ನು ಕೊಡೋದನ್ನು ಮರೆತು ಬಿಟ್ಟೆ. ಇದನ್ನು ತಿತಿಲಿ ನಿಮಗೆ ಕೊಡಬೇಕಂತ ಮಾಡಿದ್ಲು. ಏನದು? ಶುಭಂಕರ, ಯಾವುದರ ಸಲುವಾಗಿ ನಾನು ನಿಮ್ಮನ್ನು ಭೇಟಿಯಾಗಬೇಕಂತ ಮಾಡಿದ್ನೋ ಅದು. ಒಂದು ಕ್ಯಾಸೆಟ್ ಹೊರ ತೆಗೆದು ಕೊಡುತ್ತಾನೆ. ಬಲಿ ಅದನ್ನು ತೆಗೆದುಕೊಳ್ಳುತ್ತಾನೆ. ಬಲಿ, ಸರಿ. ಶುಭಂಕರ, ಕೇಳ್ರಿ ಅದನ್ನು ಈಗ ಸದ್ಯಕ್ಕೆ. ಶುಭಂಕರ, ಹಾಂ. ಬಲಿ ಕ್ಯಾಸೆಟ್ ತೆಗೆದು ಟೇಪ್ ರೆಕಾರ್ಡರ್ ಒಳಗೆ ಸೇರಿಸುತ್ತಾನೆ. ಪ್ಲೇ ಬಟನ್ ಒತ್ತುತ್ತಾನೆ. ತಿತಲಿ ಧ್ವನಿ ಬರುತ್ತದೆ. ತಿತಲಿ, ಹಲೋ ಪಪ್ಪ, ನನಗೆ ಗೊತ್ತು ನೀವು ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿರಿ. ನಾನು ಬರ್ತೀನಿ ಮತ್ತು ಬಂದ ತಕ್ಷಣ ನಿಮ್ಮ ಮನಸ್ಸು ಒಲಿಸಿ ಸಮಾಧಾನ ಪಡಿಸ್ತೀನಿ. ಆದರೆ ನನಗೆ ಗೊತ್ತು ನಿಮಗೆ ನಿದ್ದಿನ ಬರೋದಿಲ್ಲ ಅಂತ. ಎಲ್ಲಿ ತನಕ ನೀವು ಮಾರಿ ಬಿಕ್ಕೊಂಡು ಕೂತಿರ್ತೀರೋ ಆವಾಗ ನಾವು ಈ ಅಪ್ಸರಾ ಕಥೆ ಕೇಳ್ಕೋತ ನಿದ್ದೆ ಹಚ್ಚಿರಿ, ಆಯಿತಾ? ಒಬ್ಬ ಅಪ್ಸರೆ ಇದ್ಲು. ಬಲಿ ನಡುವೆ ತಡೆದು ನಿಲ್ಲಿಸ್ತಾನೆ. ನಾನು ಈ ಕಥೆ ಆಮೇಲೆ ಕೇಳ್ತೇನೆ ಅಂತ, ಆಯಿತಾ? ಶುಭಂಕರ, ನಾನು ಇದರದೊಂದು ಕಾಪಿ ನನ್ನ ಹತ್ರ ಇಟ್ಕೊಂಡೀನಿ, ನಿಮ್ಮದೇನು ಅಭ್ಯಂತರ ಇಲ್ದಿದ್ರೆ. ಬಲಿ, ಇವೆಲ್ಲವೂ ನಿಮ್ಮದೇ, ಒಳ್ಳೆಯದು, ನಾನು ಹೊರಡ್ತೀನಿ ಇನ್ನು. ಬಲಿ ಶಂಭುವನ ಹಾಸಿಗೆಯ ಬಳಿ ಬಂದು, ಶಂಭು, ನಿಮ್ಮ ಶುಭಂಕರ ಅವ್ರನ್ನ ಒಂದು ಸಲ ಭೇಟಿ ಆಗಬೇಕಾಗಿತ್ತು. ಇರಲಿ, ನಾನು ಅವ್ರನ್ನ ಭೇಟಿಯಾದೆ. ಗೌತಮ್ ಬರುತ್ತಾನೆ. ಗೌತಮ್, ಬಲಿಯವರೇ, ನಾನು ಅವರಿಗೆ, ಅವರು ಬಂದಿದ್ದರಲ್ಲ, ಅವರಿಗೆ ರಿಕ್ಷಾ ತರಿಸಿಕೊಟ್ಟೆ. ಇದೇ ಈಗ ಅವರು ಹೊರಟು ಹೋದರು. ಬಲಿ, ಯಾರು?
ಕ ಶುಭಂಕರ್ ಶುಭಂಕರ್ ಆಗಿದ್ರಲ್ಲ ಅವರು. ಹಾಂ, ನಿನಗೆ ಹೆಂಗೆ ಗೊತ್ತಾಯಿತು? ಅರೇ, ಅವರು ಯಾವಾಗ ಈ ಕಡೆ ಬರ್ತಾ ಇದ್ದರೋ ಹೊರಗಡೆ ನನ್ನನ್ನು ಭೇಟಿಯಾದರು. ನನ್ನ ಕೇಳಿದರು, ಶಂಭು ಅವರು ಎಲ್ಲಿರ್ತಾರೆ, ನೀವು ಯಾರು ಅಂತ ನಾ ಕೇಳಿದೆ. ಆಗ ಅವರು ಹೇಳಿದರು, ನಾನು ಶುಭಂಕರ. ನಾ ಹೇಳಿದೆ, ನೀವು ಬಹಳ ತಡ ಮಾಡಿಬಿಟ್ರಿ, ಬರೋದ್ರಾಗ ಶಂಭು ಅವರು ತೀರ್ಕೊಂಡು ಬಿಟ್ಟಾರಂತ. ನೀ ಹೇಳಿದೆ ಅವ್ರಿಗೆ? ಹಾಂ, ಅವರು ಮತ್ತು ನನಗೆ ರೊಕ್ಕನೂ ಕೊಟ್ಟರು. ಬಲಿ, ಗೌತಮ್, ನೀನು ಈಗಿಂದೀಗ ಇಲ್ಲಿಂದ ಹೊರಡು. ಬಲಿ ಪ್ಲೇ ಬಟನ್ ಒತ್ತುತ್ತಾನೆ. ಅಪ್ಸರಾ ಕಥೆ ಶುರುವಾಗುತ್ತದೆ. ಬಲಿ ಅಪ್ಸರಾ ಕಥೆಯನ್ನು ಕೇಳುತ್ತಾ ಶಂಭು ಅವರ ಹಾಸಿಗೆ ಮೇಲೆ ಒರಗಿಕೊಳ್ಳುತ್ತಾನೆ. ತಿತಲಿ ಧ್ವನಿ ಮುದ್ರಿತವಾದ್ದು. ನನಗೆ ಇಂಥದ್ದೊಂದು ಅಪ್ಸರಾ ಕಥೆ ಹೇಳ್ರಿ, ಅದನ್ನು ಕೇಳಿ ನನ್ನ ಮಗಳಿಗೆ ಅವಳ ಅಪ್ಸರೆ ಸಿಕ್ಕಿಬಿಡಬೇಕು. ಆ ಅಪ್ಸರೆ ನಕ್ಕು ಹೇಳಿದ್ಲು, ಆಯಿತು, ನಾನು ಒಬ್ಬ ಇಂಥ ಅಪ್ಸರೆ ಕಥೆ ಹೇಳ್ತೇನಲ್ಲ, ಆ ಅಪ್ಸರ ಒಂದು ದಿನ ಮಾಯಾಗಿಬಿಟ್ಲು. ಮತ್ತು ಮತ್ತೆಂದು ಅವಳು ತಿರುಗಿ ಬರಲೇ ಇಲ್ಲ. ಅವಳು ಅತ್ಯಂತ ಚಲುವೆಯಾದ ಅಪ್ಸರೆಯಾಗಿದ್ದಳು. ಯಾವ ದಿನ ಅವಳು ಮಾಯವಾಗಿ ಹೋಗ್ಬಿಟ್ಳೋ ಅವತ್ತು ಅಪ್ಸರೆಯರ ರಾಜ್ಯದೊಳಗೆ ಎಲ್ಲರೂ ಚಿಂತಿತರಾಗಿಬಿಟ್ರು. ಹೆಂಗೆ ಹೋದ್ಲಕ್ಕಿ, ಎಲ್ಲಿ ಹೋದ್ಲು? ಯಾಕಂದ್ರೆ ಹಿಂಗೆ ಯಾವುದೇ ಅಪ್ಸರ ಮಾಯ ಆಗೋದಿಲ್ಲ. ಅವಳನ್ನು ಹುಡುಕಿಕೊಂಡು ಬರೋ ಕೆಲಸ ನನಗೊಪ್ಸಿದರು. ಯಾಕಂದರೆ ನಾವಿಬ್ಬರು ಒಳ್ಳೆಯ ಸ್ನೇಹಿತರಾಗಿದ್ವಿ. ನಾನು ಈ ಭೂಮಿ ಮೇಲೆ ಆ ಅಪ್ಸರ ಯಾರವಳಿದ್ದಳೋ ಆ ಮನುಷ್ಯನ ಹುಡುಕ್ಲಿಕ್ಕೆ ಶುರು ಮಾಡಿದೆ. ಭಾಳ ದಿವಸದ ಮೇಲೆ ಅವ ಸಿಕ್ಕ. ಆದ್ರೆ ಅಪ್ಸರ ಮಾತ್ರ ಅವನು ಕೂಡಿರಲಿಲ್ಲ. ಏನಾಗಿ ಗೊತ್ತೇ ನಿಮಗೆ? ಆ ಮನುಷ್ಯ ಏನಿದ್ದಾನಲ್ಲ ಅವ ಒಂದು ಸಲ ನನಗೆ ಅಪ್ಸರೆಯರ ಮೇಲೆ ವಿಶ್ವಾಸ ಇಲ್ಲ ಅಂತ ಯಾರ್ದೋ ಕೂಡ ಮಾತಾಡೋದನ್ನು ಕೇಳಿದ್ದೆ. ಮತ್ತವ ಮತ್ತು ಅವನ ಅಪ್ಸರ ಸತ್ತು ಹೋಗಿದ್ಲು. ಇಲ್ಲಿಗೆ ಈ ನಾಟಕ ಮುಕ್ತಾಯವಾಗ್ತದೆ. ಆಗಲೇ ಹೇಳಿದಂತೆ ಇದು ವಯೋವೃದ್ಧರ ಏಕಾಕಿತನ, ಒಂಟಿತನ, ತಾವು ಮಾಡಿದ ಒಂದು ತಪ್ಪು ನಿರ್ಣಯದಿಂದ ಏನೆಲ್ಲ ಪರಿತಾಪ ಪಡಬೇಕಾಗ್ತದೆ ಅನ್ನೋದನ್ನು ಸೂಕ್ಷ್ಮವಾಗಿ ಈ ಒಂದು ಏಕಾಂಕದಲ್ಲಿ ಚಿತ್ರಿಸಿಕೊಟ್ರ ಅಂತ ನಾನು ಭಾವಿಸ್ತೇನೆ. ಇಲ್ಲಿಯವರೆಗೆ ಈ ನಾಟಕವನ್ನು ಕೇಳಿದ್ದಕ್ಕೆ ತಮ್ಮೆಲ್ಲರಿಗೂ ಕೃತಜ್ಞತೆ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.